ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಲ್ನಾಡ್ ಬೆಣ್ಣೆ ಡಬಲ್ ಜೀರೋ ಸೆವೆನ್. ಎಲ್ಲಪ್ಪ ಹೋಗ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಹೌದು, ಇದು ದೇವಸ್ಥಾನದ ಪ್ರತಿಷ್ಠಾಪನೆ ಇತ್ತು, ಶ್ರೀ ಮಾರಮ್ಮ ದೇವಿ ಮತ್ತು ಶ್ರೀ ಕಾಲಭೈರವೇಶ್ವರ ಅಂತ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊತಾ ಇದ್ದೀನಿ. ದೇವಸ್ಥಾನ ಬಂದು ಲೊಕೇಟ್ ಆಗಿರೋದು ಕನಕಪುರ ಮೇನ್ ರೋಡ್, ತಲಘಟ್ಟಪುರ. ಇಲ್ಲಿ ವಿಡಿಯೋ ಮಾಡುವಾಗ ಒಂಥರ ಖುಷಿ ಆಗ್ತಾಯಿತ್ತು, ಯಾಕಂದರೆ ನಮ್ಮ ಏರಿಯಾದ ಪಕ್ಕದ ರೋಡೇ ಅಲ್ವಾ ಇದು. ಅಲ್ಲಿ ಸುಮಾರು ಜನ ಪರಿಚಯ ಇರೋರಿದ್ದರು. ಏ ಇವ್ರು ಯಾವಾಗ ವ್ಲಾಗರ್ ಆದರು, ಇವ್ರು ಯಾವಾಗ ವ್ಲಾಗರ್ ಆದರು ಅಂತ ಎಲ್ಲರೂ ಅವರವರೇ ಮಾತಾಡ್ಕೊತಾ ಇದ್ದರು, ನಗ್ತಾಯಿದ್ರು. ಮಾತಾಡ್ಸೋಕೆ ಟ್ರೈ ಮಾಡಿದ್ರು, ಬಟ್ ನಾನು ವೀಡಿಯೋ ಮಾಡಬೇಕಾಗಿತ್ತಲ್ಲ, ಆಮೇಲೆ ಆಮೇಲೆ ಮಾತಾಡ್ಸೋಣ ಅಂತ ಹೇಳಿಬಿಟ್ಟು ಹಾಗೆ ಪಾಸಾದ್ವಿ. ಹಾಗೆ ಮುಂದೆ ಹೋಗ್ತಾ ಪೊಲೀಸ್ನವರು ತುಂಬ ವ್ಲಾಗರೆಲ್ಲ ಬಂದಿದ್ದರು. ಆಮೇಲೆ ಭಕ್ತಾದಿಗಳಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ, ಅವ್ರು ಬೈಕೊತಾರೆ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡೋದನ್ನು ಸ್ಟಾಪ್ ಮಾಡಿಬಿಟ್ರು. ನನಗಂತೂ ನಿಜ ಹೇಳಬೇಕಂದ್ರೆ ಇದನ್ನೆಲ್ಲ ನೋಡಿ ತೀರ್ಥಹಳ್ಳಿ ಎಳ್ಳಮಾಸೆ ಜಾತ್ರೆದೇ ನೆನಪಾಯಿತು. ನನಗೆ ತುಂಬ ವರ್ಷದಿಂದ ನಾನು ಅದನ್ನು ಮಿಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಜಾತ್ರೆ ಜಾತ್ರೆ ಥರ ಎಲ್ಲ ಮಾಡಿದರು, ಬಟ್ ಅದೆಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಪೊಲೀಸ್ನವರು. ನನಗಂತೂ ತುಂಬಾ ಬೇಜಾರಾಯಿತು. ಫೈನಲಿ ದೇವಸ್ಥಾನ ಬಂತು ನೋಡಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ದೇವರು ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ನೀವೇನಾದರೂ ಇಲ್ಲೇ ಅಕ್ಕಪಕ್ಕದ ರೋಡವರಾಗಿದ್ದರೆ, ಅಕ್ಕಪಕ್ಕದ ಏರಿಯಾದವ್ರು ಏನಾದರೂ ಆಗಿದ್ದರೆ ಒಂದ್ಸಲ ವಿಸಿಟ್ ಮಾಡಿ ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿದೆ ಇಲ್ಲಂತೂ. ಸೊ ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.